ಕಲಾಂ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಿಂದ ಆಚರಿಸಿದರು. ಲಕ್ಷ್ಮೇಶ್ವರ ಪಟ್ಟಣದ ಹೊಸ ಬಸ್ ಸ್ಟ್ಯಾಂಡ್ ಹಿಂದುಗಡೆಯ ಕಲಾಂ ನಗರದಲ್ಲಿರುವ ಕಲಾಂ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದರು. ಧ್ವಜಾರೋಹಣ ನೆರವೇರಿಸಿದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರಿಯಾಜ್ ಅಹಮದ್ ಗದಗ ಅವರು ಮಾತನಾಡಿದ್ದು, ಹಲವಾರು ದೇಶ ಪ್ರೇಮಿಗಳ ಹೋರಾಟದಿಂದ ನಮಗೆ ಸ್ವಾತಂತ್ರ್ಯ ದೊರೆತಿದ್ದು, ಸ್ವಾತಂತ್ರ್ಯ ದೊರಕಿಸಿಕೊಡಲು ಹೋರಾಡಿದ ವೀರ ಮಹನೀಯರನ್ನ ಸ್ಮರಿಸಲು ಪ್ರತಿ ವರ್ಷ ಆಗಸ್ಟ್ 15ರಂದು ಮತ್ತು ಜನವರಿ 26ರಂದು ಧ್ವಜಾರೋಹಣವನ್ನ ಹಾರಿಸುವುದರ ಮೂಲಕ ಸಂಭ್ರಮಿಸಲಾಗುತ್ತದೆ ಎಂದು ತಿಳಿಸಿದರು. ಶಾಲೆಯಲ್ಲಿ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸವನ್ನ ಮಾಡಿ ತಾವು ಸಹ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಬೆಳೆಯಬೇಕು ಎಂದು ತಿಳಿಸಿದರು. ಶಾಲೆಯ ವಿದ್ಯಾರ್ಥಿಗಳು ದೇಶಪ್ರೇಮಿಗಳ ವೇಷಭೂಷಣವನ್ನ ತೊಟ್ಟು ಸಂಭ್ರಮಿಸಿದ್ರು ಹಾಗೂ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಇನ್ನು ಈ ಸಮಯದಲ್ಲಿ ಬಸೀರ್ ಹಮದ ಚೌರಿ, ಗುಡಸಾಬ ಗುಡಿಗೇರಿ, ಹಮದ್ ಹುಸೇನ ಮಂಜಲಾಪುರ, ಹಶಮ್ ಹುಸೇನ್ ಗೊತ್ತಲ, ಅಬ್ದುಲ್ ರಶೀದ್ ಬಳ್ಳಾರಿ, ಹಾಶಂ ಪಿರಾ ಕಣಿಕೆ, ಇಂತಿಮಿಯಾಜ್ ಅಮದ ಬಂಕಾಪುರ, ಎಎಸ್ ಬ್ಯಾಡಗಿ, ಎಂಎ ಯರಗಟ್ಟಿ, ಅಶ್ಫಕ ಅಹಮದ್ ಬಂಕಾಪುರ, ಎನ್ಎಂ ನಾಗಲೋಟಿ, HY Neragal, SF Suranagi, SS Bavikatti, MA Chulabul, SR Gavari ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.